ನಮಸ್ಕಾರ. ಈ ರಾಶಿ ನಕ್ಷತ್ರದವರು ಕಷ್ಟದಲ್ಲಿದ್ದಾಗ, ವಿಪರೀತ ಕಷ್ಟದಲ್ಲಿದ್ದಾಗ ನೀವು ನಂಬಿರುವ ದೇವರು ಮಾನವನ ರೂಪದಲ್ಲಿ ಬಂದು ಖಂಡಿತವಾಗ್ಲೂ ಕೈ ಹಿಡಿತಾನೆ, ದಾರಿ ತೋರಿಸೇ ತೋರಿಸ್ತಾನೆ. ಯಾವ್ಯಾವ ರಾಶಿ ನಕ್ಷತ್ರದವರು ಹೇಳ್ತಾ ಹೋಗ್ತೀನಿ. ಮೊದಲು ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ರಿ, ಈ ಕಲಿಯುಗದಲ್ಲಿ ಆರೋಗ್ಯ ಮತ್ತು ದುಡ್ಡು, 500 ರೂಪಾಯಿ ನೋಟುಗಳು ಎರಡು ಕಣ್ಣುಗಳಿದ್ದಂಗೆ. ಇವೆರಡು ಸರಿಯಾಗಿ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋದಲ್ಲಿ ಮಾತ್ರ. ಆರೋಗ್ಯ, ದುಡ್ಡು ಎಲ್ಲಿವರೆಗೂ ನಮ್ಮ ಹತ್ರ ಇರುತ್ತೋ ಅಲ್ಲಿವರೆಗೂ ಭೂಮಿ ಮೇಲೆ ಆಟ. ಅರ್ಥ ಮಾಡ್ಕೊಳ್ಳಿ. ಈಗ ಎಸ್ಪೆಷಲಿ ಮನುಷ್ಯನಿಗೆ ಕಷ್ಟಗಳು ಬಂದಾಗೆ ಮತ್ತೆ ಸಂಬಂಧಗಳ ಬೆಲೆ ಏನು ಅಂತ ಗೊತ್ತಾಗೋದು. ಅದಕ್ಕೆ ಭಗವಂತ ಕಷ್ಟ ಕೊಡ್ತಾ ಹೋಗ್ತಾನೆ. ಯಾಕೆ ಕಷ್ಟ ಕೊಡ್ತಾನೆ ಅಂತಂದರೆ ಸಂಬಂಧಗಳ ಬೆಲೆ ತಿಳ್ಕೊ ನೀನು ಅಂತ ಹೇಳ್ತಾ ಹೋಗ್ತಾನೆ. ಹೆಂಡ್ತಿ ಬೆಲೆ ಏನು, ಗಂಡನ ಬೆಲೆ ಏನು, ಮಕ್ಕಳ ಬೆಲೆ ಏನು, ಅಪ್ಪ ಅಮ್ಮನ ಬೆಲೆ ಏನು, ಅಣ್ಣ ತಮ್ಮ ಅಕ್ಕ ತಂಗಿ ಬೆಲೆ ಏನು, ಬೀಗರು ಬೆಲೆ ಏನು, ಫ್ರೆಂಡ್ಸ್ಗಳು ಬೆಲೆ ಏನು, ನೀವು ಕೆಲಸ ಮಾಡುವ ಸಹ ಉದ್ಯೋಗಿಗಳ ಬೆಲೆ ಏನು ಅನ್ನೋದು ಕಷ್ಟ ಬಂದಾಗೆ ಮಾತ್ರ ಗೊತ್ತಾಗೋದು. ಸುಖ ಇದ್ದಾಗ ಎಲ್ಲರೂ ಬರ್ತಾರೆ. ಕಷ್ಟ ಬಂದಾಗ ನಿಮಗೆ ನಿಜವಾದ ಬೆಲೆ ಗೊತ್ತಾಗೋದು. ಯಾರ್ಯಾರ ಬಂಡವಾಳಗಳು ಏನೇನು ಅನ್ನೋದು ಆವಾಗ ಗೊತ್ತಾಗುತ್ತೆ. ಯಾರು ಕೈ ಹಿಡಿತಾರೆ, ಯಾರು ಬಿಡ್ತಾರೆ ನಿಮ್ಮನ್ನು ಅಂತ. ಅವಾಗ ನೀವು ನಂಬಿರುವ ದೇವರು, ನಿಮಗಿಷ್ಟವಾದ ದೇವರಿರುತ್ತೆ. ಗಣಪತಿನೋ, ಸುಬ್ರಹ್ಮಣ್ಯನೋ, ರಾಘವೇಂದ್ರ ಸ್ವಾಮಿನೋ, ಶಿವನೋ, ವಿಷ್ಣುನೋ, ಅಮ್ಮನವರೋ, ಶಕ್ತಿ ದೇವತೆನೋ, ನಿಮಗೆ ಪ್ರತಿಯೊಬ್ಬ ಮನುಷ್ಯನಿಗೂ ಇಷ್ಟವಾದ ದೇವರು ಅಂತಿರುತ್ತೆ. ಮನೆ ದೇವರು ಬೇರೆ, ಕುಲದೇವರು ಬೇರೆ, ಇಷ್ಟವಾದ ದೇವರು ಅಂತಿರುತ್ತೆ. ಆ ಇಷ್ಟವಾದ ದೇವರು ಮಂತ್ರಗಳು ಪಠಣೆ ಮಾಡ್ತಿರ್ತೀರ, ಪೂಜೆ ಮಾಡ್ತಿರ್ತೀರ, ಆ ಪುಣ್ಯಕ್ಷೇತ್ರಗಳ ದೇವಸ್ಥಾನಗಳಿಗೆ ಹೋಗ್ತಿರ್ತೀರ, ಬೇಡ್ಕಂತಿರ್ತೀರ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಕಷ್ಟದಲ್ಲಿದ್ದಾಗ ನೀವು ನಂಬಿರುವ ದೇವರು ಮಾನವನ ರೂಪದಲ್ಲಿ ಬಂದು ನಿಮಗೆ ಕೈ ಹಿಡಿತಾನೆ, ಸಹಾಯ ಮಾಡೇ ಮಾಡ್ತಾನೆ. ಯಾವ್ಯಾವ ರಾಶಿ ನಕ್ಷತ್ರದವರು ಗೊತ್ತಾ? ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರ, ಮೇಷರಾಶಿ ಕೃತಿಕಾ ನಕ್ಷತ್ರ, ವೃಷಭ ರಾಶಿ ಮೃಗಶಿರ ನಕ್ಷತ್ರ, ವೃಷಭ ರಾಶಿ ಕೃತಿಕಾ ನಕ್ಷತ್ರ, ಮಿಥುನ ರಾಶಿ ಪುನರ್ವಸು ನಕ್ಷತ್ರ, ಮಿಥುನ ರಾಶಿ ಮೃಗಶಿರ ನಕ್ಷತ್ರ, ಸಿಂಹ ರಾಶಿ ಉತ್ತರ, ಕನ್ಯಾ ರಾಶಿ ಚಿತ್ತಾ ನಕ್ಷತ್ರ, ಕನ್ಯಾ ರಾಶಿ ಹಸ್ತ ನಕ್ಷತ್ರ, ತುಲಾ ರಾಶಿ ವಿಶಾಖ ನಕ್ಷತ್ರ, ವೃಶ್ಚಿಕ ರಾಶಿ ವಿಶಾಖ ನಕ್ಷತ್ರ, ಧನಸ್ಸು ರಾಶಿ ಉತ್ತರಾಷಾಢ ನಕ್ಷತ್ರ, ಮೀನ ರಾಶಿ ಪೂರ್ವಭಾದ್ರ, ಮೀನ ರಾಶಿ ಉತ್ತರ ಭಾದ್ರ ನಕ್ಷತ್ರ, ಕರ್ಕಾಟಕ ರಾಶಿ ಪುನರ್ವಸು ನಕ್ಷತ್ರದವರಿಗೆ.
ಖಂಡಿತವಾಗ್ಲೂ ನೀವು ನಂಬಿರುವ ದೇವರು ಮಾನವನ ರೂಪದಲ್ಲಿ ಬಂದು ನಿಮಗೆ ಯಾವುದೋ ಮುಖಾಂತರ ದಾರಿ ತೋರಿಸೇ ತೋರಿಸ್ತಾನೆ, ಎಲ್ಪಂತೂ ಮಾಡೇ ಮಾಡ್ತಾನೆ. ಕಷ್ಟಗಳು ಬಂದಾಗೆ ಕಣ್ರಿ ನಿಜವಾದ ಬೆಲೆ ಗೊತ್ತಾಗೋದು. ಸುಖ ಇದ್ದಾಗ ಎಲ್ರನ್ನೂ ನಂಬಿಟ್ಟಿರ್ತೀರ ನೀವು. ನಮ್ಮ ಅಣ್ಣ, ನಮ್ಮ ಅಕ್ಕ ಆಗ್ತಾಳೆ, ನಮ್ಮ ಅಣ್ಣ ಆಗ್ತಾನೆ, ನಮ್ಮಪ್ಪ ಅಮ್ಮ ನಮ್ಮನ್ನು ಕೈ ಬಿಡಲ್ಲ, ನನ್ನ ಹೆಂಡ್ತಿ ಕೈ ಬಿಡಲ್ಲ, ನನ್ನ ಗಂಡ ಕೈ ಬಿಡಲ್ಲ, ನನ್ನ ಬೀಗರು ನಮ್ಮ ಅತ್ತೆ ಮಾವ ಕೈ ಬಿಡಲ್ಲ, ನಮ್ಮ ನಾದಿನಿ ಕೈ ಬಿಡಲ್ಲ, ನಮ್ಮ ಭಾವ ಕೈ ಬಿಡಲ್ಲ, ನಮ್ಮ ಅಕ್ಕನ ಗಂಡ ಕೈ ಬಿಡಲ್ಲ, ನಮ್ಮ ತಂಗಿ ಗಂಡ ಕೈ ಬಿಡಲ್ಲ, ನನ್ನ ತಮ್ಮನ ಹೆಂಡ್ತಿ ಕೈ ಬಿಡಲ್ಲ, ಹಾಗೆ ಆಗ್ತಾರೆ, ನನಗೆ ಫ್ರೆಂಡ್ಸ್ ಆಗ್ತಾರೆ, ಸಂಬಂಧಿಕರಾಗ್ತಾರೆ, ನನ್ನ ಕೊಲೀಗ್ಸು. ಯಾಕೆಂದರೆ ಸುಖ ಇದ್ದಾಗ ಫ್ರೆಂಡ್ಸ್ ಹೇಳಿರ್ತಾರೆ, ನಾನಿದ್ದೀನಮ್ಮ, ನಾನು ಹೆಲ್ಪಿಗೆ ಬರ್ತೀನಿ, ನೀನು ತಲೆ ಕೆಡ್ಸ್ಕೊಂಬೇಡ, ಏನೇ ಕಷ್ಟ ಆದರೂ ನನಗೆ ಒಂದು ಫೋನ್ ಮಾಡು ಅಂತಿರ್ತಾರೆ ಸುಖ ಇದ್ದಾಗ. ಕಷ್ಟ ಬಂದಾಗ ಮಾತ್ರ. ನಾನು ನೋಡ್ಕೊಂಡಿರೋ ಪ್ರಕಾರ ಬೆಂಗಳೂರಲ್ಲಿ, ಎಸ್ಪೆಷಲಿ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿರೋ ಅಷ್ಟು ದಾನಿಗಳು ಇನ್ಯಾವ ಡಿಸ್ಟ್ರಿಕ್ಟಲ್ಲೂ ಕರ್ನಾಟಕದಲ್ಲಿಲ್ಲ. ಬೆಂಗಳೂರಲ್ಲಿ ದಾನ ಮಾಡೋದರಲ್ಲಿ ನಂಬರ್ 1 ಜನಗಳು. ಬೆಂಗಳೂರಲ್ಲಿ ಕಷ್ಟ ಅಂದರೆ ಕೈ ಹಿಡಿತಾರೆ ಸಿಕ್ಕಾಬಟ್ಟೆ. ಕರೋನಾ ಟೈಮಲ್ಲೇ ನೋಡಿದ್ದೀವಿ ನಾವು, ಬೆಂಗಳೂರಲ್ಲಿ ಸಿಕ್ಕಾಬಟ್ಟೆ ಕೈ ಹಿಡಿತಾರೆ ದಾನ ಧರ್ಮಗಳು ಮಾಡ. ನಮ್ಮ ಕರ್ನಾಟಕದಲ್ಲಿ ಅಂತಂದರೆ ಅದು ಬೆಂಗಳೂರು, ಭಾಳ ಎಲ್ಪಿಗೆ ಬರ್ತಾರೆ. ಆ ವಿಚಾರದಲ್ಲಿ ಬೆಂಗಳೂರನ್ನ ಭಾಳ ಇಷ್ಟಪಡಬೇಕು. ಇನ್ನೊಂದು, ಈ ಮನುಷ್ಯನಿಗೆ ಆರೋಗ್ಯ, ದುಡ್ಡು ಇವೆರಡು ಕಣ್ಣುಗಳಿದ್ದಂಗೆ ರೀ. ಇವೆರಡು ಸರಿಯಾಗಿ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋದಲ್ಲಿ ಮಾತ್ರ ಎಲ್ಲಿವರೆಗೂ ಆರೋಗ್ಯ, ಎಲ್ಲಿವರೆಗೂ ದುಡ್ಡು, ಎಲ್ಲಿವರೆಗೂ ಅಧಿಕಾರ ಇರುತ್ತೋ ಭೂಮಿ ಮೇಲೆ ಆಟ, ಮನೆಯಲ್ಲಿ ಆಟ. ಇಲ್ಲ ಅಂದರೆ ಯಾರೂ ಬೆಲೆ ಕೊಡಲ್ಲ. ಏನೇ ಕಷ್ಟಗಳು ಬಂದರೆ ನೀವು ನಂಬಿರೋ ದೇವ್ರನಿಗೆ ಮೊರೆ ಹೋಗಬೇಕು. ಅವ್ರ ಮುಖಾಂತರ ಭಗವಂತ ಇನ್ನೊಬ್ಬನ್ನ ಸೆನ್ಸ್ ಮಾಡಿ ಕಳಿಸ್ತಾನೆ. ಅವಳು ಕಷ್ಟದಲ್ಲಿದ್ದಾನೆ, ಅವನು ಕಷ್ಟದಲ್ಲಿದ್ದಾನೆ, ನಿನ್ನ ಹತ್ರ ಇದೆಯಲ್ಲ ದುಡ್ಡು, ಸಹಾಯ ಮಾಡೋಗು ಅಂತ ಅವರಿಗೆ ಸೆನ್ಸೇಷನ್ ಮಾಡಿಸ್ತಾನೆ. ಕಣ್ಣಿಗೆ ಕಾಣ್ದಲೇ ಇರ್ಬೋದು ಭಗವಂತ, ಬಟ್ ಆದರೆ ಆ ಒಂದು ಎನರ್ಜಿಗಳಿರುತ್ತಲ್ಲ, ಪಾಸಿಟಿವ್ ಎನರ್ಜಿ, ಖಂಡಿತವಾಗ್ಲೂ ಭೂಮಿ ಮೇಲೆ ವರ್ಕ್ ಆಗೇ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.